Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ಮುಖ್ಯಮಂತ್ರಿಯಾಗಬೇಕು ಎಂದು ನಾಗಮಂಗಲ ತಾಲೂಕಿನ ಸಿಆರ್ಎಸ್ ಪ್ರಾಮಾಣಿಕ ಅಭಿಮಾನಿ ಆನಂದ, ದೊಡ್ಡಚಿಕ್ಕನಹಳ್ಳಿ ಗ್ರಾಮ ಇವರು ಕುಟುಂಬ ಸಮೇತರಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಲು ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ದೊಡ್ಡಚಿಕ್ಕನಹಳ್ಳಿ ಗ್ರಾಮದಿಂದ ತಿರುಪತಿಗೆ ಪಾದಯಾತ್ರೆ ಹೊರಟು ಸ್ವಾಮಿ ನಿಷ್ಠೆಯ ಅಭಿಮಾನ ಮೆರೆದಿದ್ದಾರೆ.
ಏನು ಉಳಿಸ್ಕೊಂಡಿದ್ದಾರೆ ಒಕ್ಕಲಿಗರ ಜನಾಂಗ ಅಂತ, ಅದೇ ರೀತಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ಉಳಿಸ್ಕೊಳ್ಳಿ.
ಹಾಂ, ಹೌದು.
ದೇವೇಗೌಡರ ಅಪ್ಪಾಜಿಯವರು ನಮ್ಮರೇ, ಡಿ ಕೆ ಶಿವಕುಮಾರ್ ಸಾಹೇಬ್ರು ನಮ್ಮರೇ, ಚಲುವರಾಯಸ್ವಾಮಿ ಸಾಹೇಬ್ರು ನಮ್ಮರೇ. ಆದ್ರೆ ಹೆಚ್ಚಿನ ಅಭಿಮಾನ ಚಲುವರಾಯಸ್ವಾಮಿ.
ಚಲುವರಾಯಸ್ವಾಮಿ ಅವ್ರಿಗೆ ಇರುತ್ತೆ.
ಹಾ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ನಾಯಕರು ಬ- ಎಲ್ಲೇ ದೂರದಲ್ಲಿ ನಿಂತಿದ್ರು ಕರೆದಿ ಗುರುತಿಸ್ತಾರೆ. ಅದು ನಮಗೆ.
ಹಾಂ
ಪಾದಯಾತ್ರೆಯಲ್ಲಿ ಸಿಆರ್ಎಸ್ ಅಭಿಮಾನಿ ಆನಂದ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ನಾನು ಚಲುವರಾಯಸ್ವಾಮಿಯವರ ಪಟ್ಟ ಅಭಿಮಾನಿಯಾಗಿದ್ದೇನೆ. ಅವರು ಯಾವುದೇ ಪಕ್ಷಕ್ಕೆ ಹೋದರೂ ಕೂಡ ನಾನು ಸಿಆರ್ಎಸ್ ಅಭಿಮಾನಿ. ನನ್ನದು ಸಿಆರ್ಎಸ್ ಪಕ್ಷ. ಸತತ ನಾಲ್ಕು ವರ್ಷಗಳಿಂದ ನಮ್ಮ ಜನನಾಯಕರ ಆರೋಗ್ಯ, ಆಯಸ್ಸು ಹಾಗೂ ತಾಲೂಕಿನ ಅಭಿವೃದ್ಧಿಗಾಗಿ ತಿರುಪತಿ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕಾಗಿ ನಿರಂತರವಾಗಿ ಹೋಗುತ್ತಿರುವ. ಈ ಬಾರಿ ಪಾದಯಾತ್ರೆಯ ವಿಶೇಷ ಏನೆಂದರೆ, ಅವರು ಒಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಬೇಕೆಂಬುದು ನನ್ನ ಬಯಕೆ. ಅದನ್ನು ಆ ದೇವರು ನೆರವೇರಿಸುತ್ತಾರೆ ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ಮೇಲೆ ಇರುವ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ.
ಗೆಲ್ತಾರೆ, ಇನ್ನೊಂದ್ ಸ- ಇನ್ನೊಂದು ಬಾರಿ ಗೆದ್ದು ಬರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ಇವತ್ತಿಂದ, ಈ ಕ್ಷಣದಿಂದಾನೆ.
ಹಾಂ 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 ಗೆದ್ದು ಬಂದು ಮುಂದೆ ಯಾವ್ಯಾವ ಪಟ್ಟನ ಅಲಂಕರಿಸ್ಬೇಕು ಅಂತ ನಿಮ್ಮ ಅಭಿಲಾಷೆ?
ಒಂದು ನನ್ನ ಆಸೆ, ಒಂದ್ಸರಿ ಚ- ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಸ್ ಎಂ ಕೃಷ್ಣರು ಚೀಫ್ ಮಿನಿಸ್ಟರ್ ಆಗಿದ್ರು. ಏ, ಒಂದು ಚೀಫ್ ಮಿನಿಸ್ಟರ್ ಆಗ ವ್ಯಕ್ತಿತ್ವ ಇರೋಂಥದ್ದು ಚಲುವರಾಯಸ್ವಾಮಿ.
ಹಾಂ ಹಾಂ ಹಾಂ
ಆದ್ರಿಂದ ಈ ಬಾರಿ ಒಂದು ಬಾರಿನಾರು ನಮ್ಮ ಮಂಡ್ಯ ಜಿಲ್ಲೆಯಿಂದ ಎಸ್ ಎಂ ಕೃಷ್ಣರ್ ಬಿಟ್ಮೇಲೆ ಆ ಚಲುವರಾಯಸ್ವಾಮಿಯವರು ಒಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇನ್ನು ನ ಹೆಚ್ಚಿನ ರೀತಿ ನಮ್ಮ ಜಿಲ್ಲೆಗೆ ಅನು- ಅನುದಾನ ತಂದು ಅಭಿವೃದ್ಧಿ ಮಾಡ್ಲಿ.
ಹಾಂ ಹಾಂ ಹಾಂ
ಏನ್ ಹಾಸನಲ್ಲಿ ಅಭಿವೃದ್ಧಿ ಆಗಿದೆ.
ಅವರೇನೆ. ಏನು ಸರ್ ವಿಶೇಷ? ಈಗ ಚಲುವರಾಯಸ್ವಾಮಿ ಅವ್ರ ಫೋಟೋ ಹಿಡ್ಕೊಂಡು ಪಾದಯಾತ್ರೆ ಹೊರಟಿದ್ದೀರಾ, ಇದ್ರ ವಿಶೇಷ ಏನು?
ಸರ್, ನಾನು ನಾನು ಚಲುವರಾಯಸ್ವಾಮಿಯವರ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.